Agni, forever on fire.
Channapatna ಉಪಕದನ ಸೋಲಿನ ಬಳಿಕ ಪುಟಿದೇಳತ ಜೆಡಿಎಸ್. ಚನ್ನಪಟ್ಟಣದಲ್ಲಿ ಜೆಡಿಎಸ್ನಿಂದ ಕಾರ್ಯಕರ್ತರ ಸಮಾವೇಶಕ್ಕೆ ಮಾಸ್ಟರ್ ಪ್ಲಾನ್ ಆಗಿದೆ. ಬೈ ಎಲೆಕ್ಷನ್ನಲ್ಲಿ ಸೋತರೂ ಕಾರ್ಯಕರ್ತರಾಗಿ ಸಮಾವೇಶಕ್ಕೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಕಾರ್ಯಕರ್ತರಿಗಾಗಿ ಮಾಡಬೇಕು, ಅವರನ್ನ ಹುರಿದುಂಬಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ಲಾನ್. ಕ್ಷೇತ್ರ ಕೈ ತಪ್ಪಬಾರದು ಹಾಗೂ ಕಾರ್ಯಕರ್ತರಿಗೆ ಧೈರ್ಯ ತುಂಬಬೇಕು ಅನ್ನೋದು ಈ ಸಮಾವೇಶದ ಉದ್ದೇಶ. ಸೋತ್ರೂ ಚನ್ನಪಟ್ಟಣ ಕ್ಷೇತ್ರ ಬಿಡಲ್ಲ ಅಂತ ಒಂದು ಸ್ಟ್ರಾಂಗ್ ಆದ ಮೆಸೇಜನ್ನು ಕಾರ್ಯಕರ್ತರಿಗೆ ನೀಡಬೇಕಾದಂಥ ಅನಿವಾರ್ಯತೆ ಸದ್ಯ ಜೆ ಡಿ ಎಸ್ ಇದೆ. ಅದಕ್ಕೆ ಅಂತ ಒಂದು ಕಾರ್ಯಕ್ರಮವನ್ನು ರೂಪಿಸೋಣ ಅನ್ನೋದೊಂದು ಪ್ಲಾನ್ ನಡೀತಾ ಇದೆಯಂತೆ. ಕ್ಷೇತ್ರದ ಜನರ ಜೊತೆ ದೇವೇಗೌಡರ ಕುಟುಂಬ ಜೆ ಡಿ ಎಸ್ ಸದಾ ಇರುತ್ತೆ ಅನ್ನೋದೊಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿದೆ. ಇಂದಿನಿಂದ ಸಂಸತ್ತು ಅಧಿವೇಶನ ಹಿನ್ನೆಲೆ ದೆಹಲಿಗೆ ತೆರಳಿದ್ದಾರೆ HDD ಮತ್ತು ಎಚ್ ಡಿ ಕೆ. ದೆಹಲಿಯಿಂದ ವಾಪಸ್ಸಾದ ನಂತರ ಚನ್ನಪಟ್ಟಣ ಸಮಾವೇಶದ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲಾಗತ್ತೆ. ಸ್ಥಳೀಯ ನಾಯಕರು, ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆಗೆ ಸಭೆಯನ್ನ ನಡೆಸಿ ದಿನಾಂಕವನ್ನ ಫಿಕ್ಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಜೆ ಡಿ ಎಸ್ನವರ ಮೇಲೆ ಒಂದು ಆರೋಪ, ಎಲೆಕ್ಷನಿಗೆ ಬರ್ತಾರೆ, ಆಮೇಲೆ ಹೋಗ್ತಾರೆ, ಆಮೇಲೆ ಇತ್ತ ಬರಲ್ಲ ಅನ್ನೋದೊಂದು ಆರೋಪ ಈ ಎಲೆಕ್ಷನಲ್ಲಿ ಕೇಳಿ ಬಂದಿತ್ತು. ramanagara, ಮಂಡ್ಯ, ಚನ್ನಪಟ್ಟಣ, ಹಾಸನ ಯಾವ ಕ್ಷೇತ್ರ ನಮಗೆ ಸೇಫ್ ಅನ್ಸುತ್ತೋ ಅಲ್ಲಿಗೆ ಬಂದು ಎಲೆಕ್ಷನಿಗೆ ನಿಲ್ತಾರೆ, ಎಲೆಕ್ಷನಲ್ಲಿ ಓಡಾಡ್ತಾರೆ, ಸೋತ್ರ ಮನೆಗೆ ಹೋಗಿ ಕೂಡ್ತಾರೆ ಅನ್ನೋದು. ಸೊ ಆ ಥರದ್ದೊಂದು ಮೆಸೇಜ್ ಪಾಸ್ ಆಗಬಾರ್ದು. ಈಗ ಆಲ್ರೆಡಿ ಜೆ ಡಿ ಎಸ್ನ ಪಕ್ಕಾ ಕಾರ್ಯಕರ್ತರುಗಳು ಮನಸ್ಸಿಗೆ ಬೇಸರ ಮಾಡ್ಕೊಬಿಟ್ಟಿದ್ದಾರೆ. ಹೀಗೆ ಆಗ್ಬಿಡ್ತಲ್ಲ, ನಿಖಿಲ್ ಸೋತು ಬಿಟ್ರಲ್ಲ, ಹಾಗಿದ್ರೆ ಕುಮಾರಸ್ವಾಮಿಯವರ ನಂತರದ ಪರಿಸ್ಥಿತಿ ಏನು, ಜೆ ಡಿ ಎಸ್ ಅನ್ನು ಯಾರು ನೋಡ್ಕೊಳ್ತಾರೆ, ಸೊ ನಮಗೆಲ್ಲ ಯಾರು, ನಾವು ಪಕ್ಷ ಚೇಂಜ್ ಮಾಡಬೇಕಾ, ಪಕ್ಷದಲ್ಲಿ ಇರಬೇಕಾ, ರೇವಣ್ಣ ಆ್ಯಂಡ್ ಫ್ಯಾಮಿಲಿದು ಒಂಥರ ಕತೆ ಆಯಿತು, ಸೊ ಏನು ಮಾಡೋದು, ಈ ಪ್ರಶ್ನೆಗಳ ಸರಮಾಲೆ ಇದೀಗ ಕಾರ್ಯಕರ್ತರಿಗಿದೆ. ಆ ಕಾರಣಕ್ಕೆ ಅವರು ಬೇರೆ ಪಕ್ಷಕ್ಕೆ ಹೋಗಬಾರದು. ಆ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ನವರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಸೋತರೂ ಪರವಾಗಿಲ್ಲ, ನಾವಿಲ್ಲೇ ಓಡಾಡ್ತಾ ಇರಬೇಕು, ಇಲ್ಲೇ ಇರ್ತೀವಿ ಅನ್ನೋ ಮೆಸೇಜ್ ಪಾಸ್ ಆಗಬೇಕು. ಮುಂದಿನ ಚುನಾವಣೆ ಬರೋಷ್ಟೊತ್ತಿಗೆ ಸೋತಿದ್ರು ಇಲ್ಲೇ ಓಡಾಡ್ತಾ ಇದ್ರು ಅನ್ನೋ ಮೆಸೇಜ್ ಜನರಿಗೆ ರೀಚ್ ಆಗಿರಬೇಕು ಅನ್ನೋದೊಂದು ಮಾಸ್ಟರ್ ಪ್ಲಾನ್. ಅನಿವಾರ್ಯತೆ, ಅವಶ್ಯಕತೆ ಎರಡೂ ಜೆ ಡಿ ಎಸ್ಗೆ ಇದೆ, ಅಸ್ತಿತ್ವ ಉಳಿಬೇಕು ಅಂದರೆ.